ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಮುಂದುವರಿದ ಭೀಷ್ಮ ಪರಶುರಾಮರ ಯುದ್ಧವನ್ನು ವಿವರಿಸುವ 181ನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಮರುದಿನವೂ ರಾಮನೊಡನೆ ನನಗೆ ಭಯಂಕರ ಯುದ್ಧವು ಆರಂಭವಾಯಿತು. ದಿವ್ಯಾಸ್ತ್ರಗಳನ್ನೆಲ್ಲ ಬಲ್ಲ ಆ ರಾಮನು ದಿನ ದಿನಕ್ಕೂ ಹೊಸ ಹೊಸದಾದ ಮಂತ್ರಾಸ್ತ್ರಗಳನ್ನು ಅನೇಕವಾಗಿ ಪ್ರಯೋಗಿಸುತ್ತಿದ್ದನು. ನಾನು ಅದಕ್ಕೆ ತಕ್ಕ ಪ್ರತ್ಯಸ್ತ್ರಗಳಿಂದ ಅವೆಲ್ಲವನ್ನೂ ನಿಗ್ರಹಿಸುತ್ತಾ ಬಂದೆನು. ಎಂತಹ ಪ್ರಾಣಿಗಳಿಗೂ ಪ್ರಿಯವಾದ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ನಾನು ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದೆನು. ತನ್ನ ಅಸ್ತ್ರಗಳೆಲ್ಲವೂ ವಿಫಲವಾದುದನ್ನು ನೋಡಿ ಪರಶುರಾಮನಿಗೆ ಅತ್ಯಾಕ್ರೋಶ ಉಂಟಾಯಿತು. ಅವನು ಪ್ರಾಣದ ಮೇಲೆ ಲಕ್ಷ್ಯವಿಲ್ಲದೆ ತೀವ್ರ ಯುದ್ಧವನ್ನು ನಡೆಸುತ್ತಿದ್ದನು. ಕೊನೆಗೆ ಅವನು ಭಯಂಕರವಾದ ದೊಡ್ಡದೊಂದು ಶಕ್ತ್ಯಾಯುಧವನ್ನು ಬೀಸಿದನು. ಯಮನಿಂದ ಪ್ರೇರೇಪಿಸಲ್ಪಟ್ಟ ಭಯಂಕರವಾದ ಕೊಳ್ಳಿಯಂತೆ ತೇಜಸ್ಸಿನಿಂದ ಜ್ವಲಿಸುತ್ತಾ ಕಾಲ ಸೂರ್ಯನಂತೆ ಉರಿಯುತ್ತಾ ಬಂದ ಆ ಶಕ್ತಿಯನ್ನು ನಾನು ನನ್ನ ಬಾಣಗಳಿಂದ ಮೂರು ತುಂಡು ಮಾಡಿ ಕೆಡಹಿದೆನು. ಆಗ ನನ್ನ ಮೇಲೆ ಒಳ್ಳೆ ಸುಖಸ್ಪರ್ಶವುಳ್ಳ ಸುಗಂಧ ಮಾರುತವು ಬೀಸಿತು. ತನ್ನ ಶಕ್ತಿಯು ಮುರಿದುದನ್ನು ನೋಡಿ ರಾಮನು ಇನ್ನೂ ಅಧಿಕ ರೋಷದಿಂದ ಬೇರೆ 12 ಶಕ್ತಿಗಳನ್ನು ನನ್ನ ಮೇಲೆ ಬಿಟ್ಟನು. ದುರ್ಯೋಧನ, ಅವುಗಳ ವೇಗವನ್ನು ತೇಜಸ್ಸನ್ನು ನೋಡಿದರೆ ಅವುಗಳ ಸ್ವರೂಪವನ್ನು ಇಂಥದೆಂದೇ ಹೇಳುವುದಕ್ಕೆ ಸಾಧ್ಯವಿಲ್ಲ. ಅಗ್ನಿಜ್ವಾಲೆಗಳಂತೆಯೂ ಪ್ರಳಯ ಕಾಲದಲ್ಲಿ ಗೋಚರಿಸುವ ದ್ವಾದಶಾದಿತ್ಯರಂತೆಯೂ ಅತಿ ಭಯಂಕರಗಳಾದ ಆ ಶಕ್ತಿಗಳನ್ನು ನೋಡಿ ನನ್ನ ಮನಸ್ಸು ನಡುಗಿತು. ಅವೆಲ್ಲವೂ ನಾನಾ ರೂಪಗಳಾಗಿ ಉಗ್ರ ತೇಜಸ್ಸಿನಿಂದ ನನಗೂ ಭಯವನ್ನು ಉಂಟು ಮಾಡುವಂತಿದ್ದವು. ಆಮೇಲೆ ನನ್ನೆದಿರಾಗಿ ಬಾಣಮಯವಾದ ಒಂದು ದೊಡ್ಡ ಬಲೆಯು ಬರುತ್ತಿತ್ತು. ನಾನು 12 ಬಾಣಗಳಿಂದ ಆ ಬಲೆಯನ್ನು ಕತ್ತರಿಸಿ ಆ ಭಯಂಕರವಾದ ಶಕ್ತಿಗಳನ್ನು ಮುರಿದು ಹಾಕಿದನು. ಆಮೇಲೆ ರಾಮನಿಗೆ ಮತ್ತಷ್ಟು ಕೋಪವುಂಟಾಗಿ ಚಿನ್ನದ ಹಿಡಿಗಳಿಂದಲೂ ಪಟ್ಟೆಗಳಿಂದಲೂ ಕೂಡಿ ವಿಚಿತ್ರಾಕಾರವುಳ್ಳ ಬೇರೆ ಶಕ್ತಿಗಳನ್ನು ಬೀಸಿದನು. ನಾನು ಅವುಗಳಿಗೆ ನನ್ನ ಗುರಾಣಿಗಳನ್ನು ಅಡ್ಡಗಟ್ಟಿ ನನ್ನ ಖಡ್ಗದಿಂದ ಅವುಗಳನ್ನು ತುಂಡು ಮಾಡಿದೆನು. ಮತ್ತೆ ಕೆಲವು ದಿವ್ಯ ಬಾಣಗಳಿಂದ ಪರಶುರಾಮನ ರಥಾಶ್ವಗಳನ್ನು ಸಾರಥಿಯನ್ನು ಮುಚ್ಚಿಬಿಟ್ಟನು. ತನ್ನ ಶಕ್ತಿಗಳೆಲ್ಲ ವಿಫಲವಾದುದನ್ನು ನೋಡಿ ಕಾರ್ತವೀರ್ಯ ವೈರಿಯಾದ ಆ ಜಾಮದಗ್ನ್ಯನು ಬೇರೊಂದು ದಿವ್ಯಾಸ್ತ್ರವನ್ನು ಅಭಿಮಂತ್ರಿಸಲು ಉರಿಯುಳ್ಳ ಬಾಣಗಳು ಮಿಡತೆಗಳಂತೆ ಆಕಾಶದಲ್ಲಿ ಅಪರಿಮಿತವಾಗಿ ಹೊರಟು ಬಂದು ನನ್ನನ್ನು, ನನ್ನ ರಥಾಶ್ವ ಸಾರಥಿಗಳನ್ನು ಸಂಪೂರ್ಣವಾಗಿ ಮರೆಸಿಬಿಟ್ಟವು.
ನನ್ನ ರಥದ ನೊಗ, ಮೂಕಿ, ರಥದ ಚಕ್ರಗಳು, ಅಚ್ಚು ಇವೆಲ್ಲವೂ ಆ ಬಾಣದಿಂದ ತುಂಡು ತುಂಡಾಗಿ ಮುರಿದು ಬಿದ್ದವು. ಈ ಬಾಣ ವೇಗವು ಸ್ವಲ್ಪ ಕಡಿಮೆಯಾದ ಮೇಲೆ ನಾನು ಬಾಣವರ್ಷವನ್ನು ಕರೆಯತೊಡಗಿದೆನು. ಅದರಿಂದ ವೇದನಿಧಿಯಾದ ಆ ರಾಮನ ಮೈಯಲ್ಲಿ ಬಹಳ ಗಾಯಗಳಾಗಿ ರಕ್ತವು ಸುರಿಯುತ್ತಿತ್ತು. ಅವನು ನನ್ನ ಬಾಣಗಳಿಂದ ನೊಂದಂತೆ ನಾನು ಅವನ ಬಾಣಗಳಿಂದ ಬಹಳವಾಗಿ ನೊಂದಿದ್ದೆನು. ಇಷ್ಟರಲ್ಲಿ ಸೂರ್ಯಾಸ್ತವಾಗಲು ಆ ದಿನದ ಯುದ್ಧವು ಅಷ್ಟಕ್ಕೆ ಮುಗಿಯಿತು. ಇದು 181ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.